ನಂದಪುರ ಎಂಬ ಹಳ್ಳಿಯಲ್ಲಿ ನಾಲ್ಕು ಜನರ ಇರುವ ಕುಟುಂಬ ವಾಸಿಸುತ್ತಿದ್ದರು. ಕುಟುಂಬದಲ್ಲಿ ರವಿ ಕಷ್ಟಪಟ್ಟು ದುಡಿಯುವ ತಂದೆ, ಅನು ಅವರ ಕಾಳಜಿಯುಳ್ಳ ಹೆಂಡತಿ ಮತ್ತು ಅವರ ಇಬ್ಬರು ಮಕ್ಕಳಾದ ಅಮನ್ ಮತ್ತು ಪ್ರಿಯಾ. ಅವರು ತರಕಾರಿಗಳನ್ನು ಬೆಳೆಯುತ್ತಿದ್ದರು, ಅದರ ಜೊತೆಗೆ ಕೋಳಿಗಳನ್ನು ಸಾಕುತ್ತಿದ್ದರು. ಅವರದೇ ಆದ ಒಂದು ಸಣ್ಣ ತುಂಡು ಭೂಮಿಯನ್ನು ಹೊಂದಿದ್ದರು. ಒಂದು ದಿನ ಹೊಲಗಳಲ್ಲಿ ಕೆಲಸ ಮಾಡುವಾಗ ಊರಿನ ಪುರುಷರ ಗುಂಪು ಮಾತಾಡುವುದನ್ನು ರವಿ ಗಮನಿಸಿದನು. ಅವನು ಕುತೂಹಲದಿಂದ ಅವರ ಹತ್ತಿರ ಹೋಗಿ ಅವರು ಮಾತಾಡ್ತಿರೋದರ ಬಗ್ಗೆ ಅವರೊಂದಿಗೆ ಚರ್ಚಿಸಿದ. ಅವರು ರೈತರಿಗೆ ಸಹಾಯ ಮಾಡುವ ಹೊಸ ಸರ್ಕಾರದ ಯೋಜನೆಗಳ ಸಾವಯವ ಕೃಷಿಯ ಬಗ್ಗೆ ಮಾತನಾಡುತ್ತಿದ್ದರು. ಅದೇ ಕೇಂದ್ರ ಕಚೇರಿ ಸಮೀಪದಲ್ಲಿರುವ ಪಟ್ಟಣದಲ್ಲಿತ್ತು. ಸಾವಯವ ಕೃಷಿ ಮಾಡಿ ಅತಿ ಹೆಚ್ಚು ಇಳುವರಿ ಪಡೆದು ನನ್ನ ಸಾಲವೆಲ್ಲ ತೀರಿಸಿಕೊಳ್ಳಬಹುದು ಎಂದು ರವಿ ಕುತೂಹಲ ಉತ್ಸಾಹದಿಂದ ಆ ಕಚೇರಿಗೆ ಓಡಿ ಹೋದನು. ಕಚೇರಿಯು ಪಟ್ಟಣದಲ್ಲಿತ್ತು. ಕಚೇರಿಯಲ್ಲಿ ಅವರು ಹೇಳಿದ್ದನ್ನೆಲ್ಲ ಕಲಿತುಕೊಂಡು ಸಂಜೆ ಮನೆಗೆ ಬರ್ತಾನೆ. ತನ್ನ ಹೆಂಡತಿ ಹತ್ರ ಉತ್ತಮವಾಗಿ ಕೃಷಿ ಮಾಡುವುದು ಮತ್ತು ಹೆಚ್ಚು ಗಳಿಸುವುದು ಹೇಗೆ ಎಂದು ನಮಗೆ ಕಲಿಸಿದರು ಎಂದು ಹೇಳಿದನು. ಹೆಂಡತಿಯ ಪ್ರೋತ್ಸಾಹದಿಂದ ರವಿ ಹೊಲಕ್ಕೆ ಹೋಗಿ ಕಚೇರಿಯಲ್ಲಿ ಕಲಿತ ಬಂದ ಎಲ್ಲ ವಿಷಯವನ್ನು ತನ್ನ ಕೃಷಿಯಲ್ಲಿ ಅಳವಡಿಸಿಕೊಂಡ. ಶನಿವಾರಕ್ಕೊಮ್ಮೆ ಆ ಕಚೇರಿಯಲ್ಲಿ ರೈತರ ಸಭೆ ಇರುತ್ತಿತ್ತು. ಶನಿವಾರ ಮತ್ತೆ ರವಿ ಪಟ್ಟಣಕ್ಕೆ ಸಭೆಗೆ ಸೇರಿಕೊಂಡ. ಕಚೇರಿಯಲ್ಲಿ ವಿವಿಧ ಹಳ್ಳಿಗಳ ರೈತರು ಬಂದಿದ್ದರು. ಶ್ರೀ ಅಯ್ಯರ್ ಸಾವಯವ ಕೃಷಿಯ ಬಗ್ಗೆ ಆಸಕ್ತಿ ಮಾತನಾಡಿದರು ಮತ್ತು ರಾಸಾಯನಿಕಗಳನ್ನು ತಪ್ಪಿಸುವುದರಿಂದ ತಮ್ಮ ಬೆಳೆಗಳನ್ನು ಆರೋಗ್ಯಕರವಾಗಿಸಲು ಮಾತ್ರವಲ್ಲದೆ ಹೆಚ್ಚಿನ ಬೆಲೆಗಳನ್ನು ಪಡೆಯುವ ಬಗ್ಗೆ ಅವರು ಮಾತನಾಡಿದರು. ರವಿ ಅವರು ಮಾತಾಡುವುದನ್ನು ಕುತೂಹಲದಿಂದ ಕೇಳಿ ಭರವಸೆಯಿಂದ ತನ್ನ ಹೊಲದಲ್ಲಿ ಅವರಿಂದ ಕಲಿತಿದ್ದೇ ಎಲ್ಲವನ್ನೂ ಹೊಲದಲ್ಲಿ ಅನ್ವೇಷಿಸಿದ. ಅವನು ತಮ್ಮ ಸಣ್ಣ ಜಮೀನನ್ನು ಸಾವಯವವಾಗಿ ಪರಿವರ್ತಿಸಿದನು. ಬೆಳೆದಿದ್ದ ಬೆಳೆಯನ್ನು ಮಾರಲು ಸ್ಥಳೀಯ ಮಾರುಕಟ್ಟೆಗಳ ಅನು ತನ್ನ ಗಂಡನಿಗೆ ತಿಳಿಸಿದಳು. ಅವರ ದಿನಗಳು ಕಠಿಣ ಪರಿಶ್ರಮ ಮತ್ತು ದೃಢ ನಿರ್ಧಾರಗಳಿಂದ ತುಂಬಿದ್ದವು. ಅಮನ್ ಮತ್ತು ಪ್ರಿಯಾ ಹಾಗಾಗೆ ಹೊಲದಲ್ಲಿ ತಂದೆ ತಾಯಿಗೆ ಸಹಾಯ ಮಾಡುತ್ತಿದ್ದರು. ತಿಂಗಳುಗಳು ಕಳೆದಂತೆ ಅವರ ಬೆಳೆಗಳು ಬಂದವು. ತರಕಾರಿಗಳು ದಸ್ತುಪುಷ್ಟವಾಗಿ ಮತ್ತು ಆರೋಗ್ಯಕರವಾಗಿದ್ದವು. ಅವರು ತಮ್ಮ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡಾಗ ಜನರು ಬೇಗನೆ ಗಮನಿಸಲಾರಂಭಿಸಿದರು. ಈ ಟೊಮೆಟೊಗಳು ತುಂಬಾ ತಾಜಾವಾಗಿ ಕಾಣುತ್ತವೆ ಎಂದು ಮಾರಾಟಗಾರ ಮಾತಾಡ್ತಿದ್ದರು. ಅವರು ನಿಧಾನವಾಗಿ ಆದರೆ ಖಂಡಿತವಾಗಿ ಹಣವನ್ನು ಉಳಿಸಲು ಪ್ರಾರಂಭಿಸಿದರು. ಒಂದು ದಿನ ಭೀಕರವಾದ ಚಂಡಮಾರುತವು ನಂದಪುರಕ್ಕೆ ಅಪ್ಪಳಿಸಿತು. ಗಾಳಿ ಮತ್ತು ಮಳೆ ತಮ್ಮ ಬೆಳೆಗಳನ್ನು ಹೊಡೆದಾಗ ರವಿ ಮತ್ತು ಅನು ಅಸಹಾಯಕತೆಯಿಂದ ನೋಡುತ್ತಿದ್ದರು. ಅಂತಿಮವಾಗಿ ಚಂಡಮಾರುತವು ಹಾದುಹೋದಾಗ ಅವರು ಹಾನಿಗೆ ಒಳಗಾದ ಬೆಳೆಯನ್ನು ನೋಡಲು ಹೋದರು. ಅವರ ಕಠಿಣ ಪರಿಶ್ರಮದ ಬೆಳೆದ ಎಲ್ಲ ಬೆಳೆಗಳು ನಾಶವಾಗಿದ್ದವು. ಅದನ್ನು ನೋಡಿ ಅವರ ಹೃದಯ ಮೇಲೆ ದೊಡ್ಡ ಬಂಡೆ ಬಿದ್ದಂತಾಯಿತು. ಆದರೆ ಬಿಟ್ಟುಕೊಡುವುದು ಅವರ ಸ್ವಭಾವದಲ್ಲಿರಲಿಲ್ಲ. ಅವರ ಉಳಿಸಿದ ಹಣದಲ್ಲಿ ಮತ್ತೆ ಬೀಜ ಕರೆದಿದ್ದರು. ಮತ್ತೆ ಬೀಜ ಬಿತ್ತಬೇಕೆಂದು ಹೊಲವನ್ನು ರೆಡಿ ಮಾಡಿದರು. ಅವರ ಕನಸಿನಂತೆ ಮತ್ತೆ ನಾವು ಪೆಸಲ್ ತೆಗಿಬೇಕೆಂದು ಹಗಲು ರಾತ್ರಿ ಕೆಲಸ ಮಾಡಿದರು. ಅವರು ತಮ್ಮ ವಿಧಾನಗಳನ್ನು ಹಳ್ಳಿಯ ಇತರ ರೈತರೊಂದಿಗೆ ಹಂಚಿಕೊಳ್ಳಲು ಪ್ರಾರಂಭಿಸಿದರು. ಬಲವಾದ ಬಂಧು ಸಂಘವನ್ನು ಕಟ್ಟಿದರು. ಅವರ ಪ್ರಯತ್ನಗಳು ನಿಧಾನವಾಗಿ ಕೆಲಸ ಮಾಡಲಾರಂಭಿಸಿದವು. ಮುಂದಿನ ಸುಗ್ಗಿಯು ಸಮೃದ್ಧವಾಗಿತ್ತು. ಅವರು ತಮ್ಮ ಉತ್ಪನ್ನಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದರು. ಹಿಂದೆಂದಿಗಿಂತಲೂ ಹೆಚ್ಚು ಗಳಿಸಿದರು. ನುರಿತ ಸಾವಯವ ರೈತರಾಗಿ ಅವರ ಖ್ಯಾತಿ ನಂದಪುರವನ್ನು ಮೀರಿ ಹರಡಿತು. ಅವರು ನೆರೆಯ ನಗರಗಳಿಗೆ ಸಲಹೆ ಕೊಡಲು ಪ್ರಾರಂಭಿಸಿದರು. ಪ್ರತಿ ಯಶಸ್ಸಿನೊಂದಿಗೆ ಅವರು ಮತ್ತೆ ತಮ್ಮ ಜಮೀನಿನಲ್ಲಿ ಹೂಡಿಕೆ ಮಾಡಿದರು. ಹೊಸ ಹೊಸ ಸಾಧನಗಳನ್ನು ಖರೀದಿಸಿದರು ಮತ್ತು ಉತ್ತಮ ಬೀಜಗಳನ್ನು ಖರೀದಿಸಿದರು. ಅವರ ಅದೃಷ್ಟ ಬೆಳೆದಂತೆ ಅವರು ಇತರರಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ಅವರು ಇತರ ರೈತರಿಗಾಗಿ ತರಗತಿಗಳನ್ನು ಆಯೋಜಿಸಿದರು. ಸಾವಯವ ಕೃಷಿಯ ರಹಸ್ಯಗಳನ್ನು ಕಲಿಸಿದರು. ಅನು ಹೇಳಿದರು, ನಾವು ಬೆಳೆಯಲು ಸಾಧ್ಯವಾದರೆ ಅವರು ಕೂಡ ಮಾಡಬಹುದು. ಅವರ ಕುಟುಂಬವು ಹಳ್ಳಿಯಲ್ಲಿ ಭರವಸೆಯ ಸಂಕೇತವಾಯಿತು. ಕಠಿಣ ಪರಿಶ್ರಮ ಮತ್ತು ದಯೆ ಜೀವನವನ್ನು ಬದಲಾಯಿಸಬಹುದು ಎಂಬುದನ್ನು ತೋರಿಸುತ್ತದೆ. ಈಗ ರವಿ ಮತ್ತು ಅನು ದೊಡ್ಡ ಕನಸುಗಳನ್ನು ಕಟ್ಟಿಕೊಳ್ಳಲು ಸಾಕಷ್ಟು ಹಣವನ್ನು ಉಳಿಸಿದ್ದಾರೆ. ಅವರು ಅಮನ್ ಮತ್ತು ಪ್ರಿಯಾ ಅವರಿಗೆ ಶಿಕ್ಷಣ ನೀಡುವ ಬಗ್ಗೆ ಯೋಚಿಸಿದರು. ಅವರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಬೇಕೆಂದು ಅವರನ್ನು ಹತ್ತಿರದ ಶಾಲೆಗೆ ಸೇರಿಸಿದರು. ಅಲ್ಲಿ ಅವರು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಿದರು. ವರ್ಷಗಳು ಕಳೆದವು ಮತ್ತು ಕುಟುಂಬದ ಜೀವನವು ರೂಪಾಂತರಗೊಂಡಿತು. ಹೆಣಗಾಡುತ್ತಿರುವ ಬದಲು ಅವರು ಈಗ ನಂದಪುರದ ಶ್ರೀಮಂತ ಕುಟುಂಬಗಳಲ್ಲಿ ಒಬ್ಬರಾಗಿದ್ದರು. ಅವರು ದೊಡ್ಡ ಉದ್ಯಾನದೊಂದಿಗೆ ಹೊಸ ಮನೆಯನ್ನು ನಿರ್ಮಿಸಿದ್ದರು ಮತ್ತು ಅವರ ಮಕ್ಕಳು ತಮ್ಮದೇ ಆದ ಕನಸುಗಳೊಂದಿಗೆ ಬೆಳೆಯುತ್ತಿದ್ದರು. ಒಂದು ಸಂಜೆ ರವಿ ಮತ್ತು ಅನು ತಮ್ಮ ತೋಟದಲ್ಲಿ ಕುಳಿತು ರವಿ ಅನು ಕಡೆಗೆ ತಿರುಗಿ, ನಾವು ಇದನ್ನು ಸಾಧಿಸಬಹುದೆಂದು ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನಾವು ಶ್ರೀಮಂತರಾಗುತ್ತೇವೆ ನಂಬಿಕೆಯೂ ಇರಲಿಲ್ಲ. ಕೃಷಿಯಲ್ಲಿ ಏನೂ ಆಗಲ್ಲ ಅನ್ನೋರಿಗೆ ಕೃಷಿ ಮಾಡಿ ಶ್ರೀಮಂತರಾಗುವುದೆಂದು ನಾವು ತೋರಿಸಿದ್ದೇವೆ ಎಂದು ಹೇಳಿದರು. ಅನು ಮುಗುಳ್ನಕ್ಕು, ಇದು ನಮ್ಮ ದೃಢ ನಿರ್ಧಾರದಿಂದ ಮತ್ತು ನಮ್ಮ ಊರಿನವರ ಬೆಂಬಲವೇ ಇದಕ್ಕೆ ಕಾರಣ ಎಂದು ಹೇಳಿದಳು. ಅವರ ಪ್ರಯಾಣದಿಂದ ಪ್ರೇರಿತರಾದರು. ಅಮಾನ್ ಅವರು ಕೃಷಿ ವಿಜ್ಞಾನವನ್ನು ಕೋರ್ಸ್ ತೆಗೆದು ಅದರಲ್ಲೇ ನನ್ನ ಪದವಿ ಮುಗಿಸಬೇಕೆಂದು ನಿರ್ಧರಿಸಿದ್ದನು. ಮತ್ತೊಂದೆಡೆ ಪ್ರಿಯಾ ಹಳ್ಳಿಯ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕೆಂದು ಶಿಕ್ಷಕಿಯಾಗಲು ನಿರ್ಧರಿಸಿ ಕನಸುಗಳು ನನಸಾಗಬಹುದು ಎಂದು ನಾನು ಅವರಿಗೆ ತೋರಿಸಲು ಬಯಸುತ್ತೇನೆ ಎಂದು ಅವಳು ಹೇಳಿದಳು. ಸೂರ್ಯ ಮುಳುಗುತ್ತಿದ್ದಂತೆ ರವಿ ಮತ್ತು ಅನು ತಮ್ಮ ಜೀವನವು ಎಂದಿಗೂ ಸಾಧ್ಯವಾಗದ ರೀತಿಯಲ್ಲಿ ಬದಲಾಗಿದೆ ಎಂದು ಅರಿತುಕೊಂಡರು. ಅವರು ಬಡತನದಲ್ಲಿ ಹೆಣಗಾಡುವುದರಿಂದ ಹೇರಳವಾಗಿ ಅಭಿವೃದ್ಧಿ ಹೊಂದುತ್ತಿದ್ದರು. ಅವರ ಕತೆ ಸ್ಥಿತಿಸ್ಥಾಪಕತ್ವ, ಭರವಸೆ ಮತ್ತು ಸಮುದಾಯ ಮನೋಭಾವದ ಮಹತ್ವವಾಯಿತು. ನಂದ್ಪುರದಲ್ಲಿ ಅವರು ಕೇವಲ ಯಶಸ್ವಿ ಕುಟುಂಬವಾಗಿ ಕಾಣಲಿಲ್ಲ, ಆದರೆ ಸ್ಫೂರ್ತಿಯ ಕುಟುಂಬದಂತೆ ಕಾಣಿಸಿಕೊಂಡರು. ಕಠಿಣ ಪರಿಶ್ರಮ, ದೃಢ ನಿರ್ಧಾರ ಮತ್ತು ಪರಸ್ಪರ ಸ್ವಲ್ಪ ಸಹಾಯದಿಂದ ಏನು ಬೇಕಾದರೂ ಸಾಧ್ಯ ಮಾಡಬಹುದೆಂದು ತೋರಿಸಿದರು ಮತ್ತು ಸಾಬೀತುಪಡಿಸಿದರು. ಚಿಂದಿಯಿಂದ ಸಂಪತ್ತಿಗೆ ಅವರ ಪ್ರಯಾಣವು ಕೇವಲ ಅವರಲ್ಲ, ಆದರೆ ಹಳ್ಳಿಯ ಪ್ರತಿಯೊಬ್ಬರ ಗೆಲುವಾಗಬೇಕೆಂದು ಬಯಸಿದ್ದರು. ಇದು ನನ್ನ ಮೊದಲ ಪ್ರಯತ್ನ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.